ಸ್ಕೋರಿಂಗ್ ಗೇಮ್ನಲ್ಲಿ ಪಂಜಾಬ್ ಕಿಂಗ್ಸ್ ತಂಡ ವಿಶ್ವ ದಾಖಲೆಯ ಜಯ ದಾಖಲಿಸಿದೆ. ಜಾನಿ ಬೈರ್ಸ್ಟೋ ಮತ್ತು ಶಶಾಂಕ್ ಸಿಂಗ್ ಕ್ರೂರ ಬ್ಯಾಟಿಂಗ್ ನಡೆಸಿ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ ಎಂಟು ವಿಕೆಟ್ಗಳ ಗೆಲುವಿನ ಕೇಕೆ ಹಾಕಿದ್ದು, ಇನ್ನೂರ ಅರವತ್ತೆರಡು ರನ್ಗಳ ಬೃಹತ್ ಮೊತ್ತವನ್ನು ಬೆನ್ನಟ್ಟಲು ಇನ್ನೂ ಎಂಟು ಎಸೆತಗಳನ್ನು ಬಾಕಿ ಉಳಿಸಿದ್ದು. ಇದು ಟಿ ಇಪ್ಪತ್ತು ಕ್ರಿಕೆಟ್ ಇತಿಹಾಸದಲ್ಲಿ ದಾಖಲೆಯ ರನ್ ಚೇಸ್ ಆಗಿದೆ. ಮೈದಾನದ ಅಷ್ಟದಿಕ್ಕುಗಳಿಗೂ ಚೆಂಡಿನ ದರ್ಶನ ಮಾಡಿದ ಉಭಯ ತಂಡಗಳು ನೆರೆದಿದ್ದ ಫ್ಯಾನ್ಸ್ ಭರಪೂರ ಮನರಂಜನೆ ನೀಡಿದ್ದಾರೆ. ಕೋಲ್ಕತ್ತಾದ ಈಡನ್ ಗಾರ್ಡನ್ ಮೈದಾನದಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಸೋತು ಬ್ಯಾಟಿಂಗ್ಗಿಳಿದ ಕೆಕೆಆರ್ ಮತ್ತೊಂದು ಬೃಹತ್ ಮೊತ್ತ ಪೇರಿಸಿತು. ಸುನಿಲ್ ನರೈನ್ ಎಪ್ಪತ್ತೊಂದು ಮತ್ತು ಫಿಲ್ ಸಾಲ್ಟ್ ಎಪ್ಪತ್ತೈದು ಅವರ ಬಿರುಸಿನ ಅರ್ಧಶತಕಗಳ ಸಹಾಯದಿಂದ ಕೋಲ್ಕತ್ತಾ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ಇನ್ನೂರ ಅರವತ್ತೊಂದು ರನ್ ಬಾರಿ. ಈ ಗುರಿ ಬೆನ್ನಟ್ಟಿದ ಪಂಜಾಬ್ ಇನ್ನೂ ಎಂಟು ಎಸೆತಗಳನ್ನು ಉಳಿಸಿ ರೋಚಕ ಗೆಲುವು ಸಾಧಿಸಿತು. ಜಾನಿ ಬೈರ್ಸ್ಟೋ ಒಂದು ನೂರು ಎಂಟು, ಶಶಾಂಕ್ ಸಿಂಗ್ ಅರವತ್ತೆಂಟು ಬಿರುಸಿನ ಆಟಕ್ಕೆ ಕೆಕೆಆರ್ ಬೌಲರ್ಗಳು ಚೆಲ್ಲಾಪಿಲ್ಲಿಯಾದರು. ಟಿ ಇಪ್ಪತ್ತು ಕ್ರಿಕೆಟ್ ಇತಿಹಾಸದಲ್ಲಿ ವಿಶ್ವದಾಖಲೆಯ ರನ್ ಚೇಸ್. ಟಿ ಇಪ್ಪತ್ತು ಕ್ರಿಕೆಟ್ ಇತಿಹಾಸದಲ್ಲಿ ಪಂಜಾಬ್ ಕಿಂಗ್ಸ್ ಹೊಸ ಇತಿಹಾಸ ನಿರ್ಮಿಸಿದೆ. ಇದರೊಂದಿಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ದಕ್ಷಿಣ ಆಫ್ರಿಕಾ ನಿರ್ಮಿಸಿದ್ದ ದಾಖಲೆಯನ್ನು ಪುಡಿಗಟ್ಟಿದೆ. ಎರಡು ಸಾವಿರ ಇಪ್ಪತ್ಮೂರರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ದಕ್ಷಿಣ ಆಫ್ರಿಕಾ ಇನ್ನೂರ ಐವತ್ತೊಂಬತ್ತು ರನ್ಗಳ ಚೇಸ್. ಇದೀಗ ಇನ್ನೂರ ಅರವತ್ತೆರಡು ರನ್ಗಳ ಗುರಿ ಬೆನ್ನಟ್ಟಿ ಹೊಸ ಚರಿತ್ರೆ ಸೃಷ್ಟಿಸಿದೆ. ಐಪಿಎಲ್ನಲ್ಲಿ ಆರ್ಸಿಬಿ ದಾಖಲೆಯನ್ನು ಸರಿ. ಆರ್ಸಿಬಿ ಚೇಸಿಂಗ್ನಲ್ಲಿ ಇನ್ನೂರ ಅರವತ್ತೆರಡು ರನ್ ಪೇರಿಸಿದೆ. ಬೃಹತ್ ಮೊತ್ತ ಬೆನ್ನಟ್ಟಲು ಕ್ರೀಸ್ಗೆ ಬಂದ ಪಂಜಾಬ್ ಸಹ ಭರ್ಜರಿ ಆರಂಭ ಪಡೆ. ಚೇಸಿಂಗ್ನಲ್ಲಿ ಅತ್ಯಧಿಕ ಮೊತ್ತ ಕಲೆ ಹಾಕಿದ ಎರಡನೇ ತಂಡ ಎನಿಸಿ. ಪ್ರಭುಸಿಮ್ರಾನ್ ಸಿಂಗ್ ಮತ್ತು ಜಾನಿ ಬೈರ್ಸ್ಟೋ ಮೊದಲ ವಿಕೆಟ್ಗೆ ಆರು ಓವರ್ಗಳಲ್ಲಿ ತೊಂಬತ್ಮೂರು ರನ್ ಕಲೆ ಹಾಕಿದರು. ಬೌಲರ್ಗಳ ಮೇಲೆ ಸವಾರಿ ಮಾಡಿದ ಪ್ರಭು ಇಪ್ಪತ್ತು ಎಸೆತಗಳಲ್ಲಿ ಐದು ಸಿಕ್ಸರ್, ನಾಲ್ಕು ಸಿಕ್ಸರ್ ಸಹಿತ ಐವತ್ನಾಲ್ಕು ರನ್ ಸಿಡಿಸಿದರು. ಆದರೆ ಅನಗತ್ಯ ರನ್ ಕದಿಯಲು ಯತ್ನಿಸಿ ರನ್ಔಟಾದರು. ಬಳಿಕ ರಿಲೀ ರೋಸೋ ಇಪ್ಪತ್ತೆಂಟು ರನ್ ಗಳಿಸಿ ಔಟಾದರು. ಆದರೆ ಜಾನಿಯೊಂದಿಗೆ ಎಂಬತ್ತೈದು ರನ್ಗಳ ಪಾಲುದಾರಿಕೆ ನೀಡಿ ಗಮನ ಸೆಳೆ. ಬೈರ್ಸ್ಟೋ ಮಧ್ಯಮ ಓವರ್ಗಳಲ್ಲೂ ರನ್ ಕೊರತೆ ಕಾಡದಂತೆ ನೋಡಿಕೊಂಡರು. ಅಲ್ಲದೆ ಪಂದ್ಯವನ್ನು ಸೇಫ್ ಝೋನ್ಗೆ ತಂದು ನಿಲ್ಲಿಸಿದರು. ರೋಸೋ ಔಟಾದಾಗ ಪಂಜಾಬ್ ಗೆಲುವಿಗೆ ಇನ್ನೂ ಎಂಬತ್ನಾಲ್ಕು ರನ್ಗಳ ಅಗತ್ಯ ಇತ್ತು. ಆದರೆ ಕಣಕ್ಕಿಳಿದ ಇನ್ಫಾರ್ಮ್ ಬ್ಯಾಟರ್ ಶಶಾಂಕ್ ಸಿಂಗ್ ಅಕ್ಷರಶಃ ಬೌಲರ್ಗಳ ಮೇಲೆ ದಂಡಯಾತ್ರೆ ನಡೆಸಿದರು. ಇದರ ಜಾನಿ ಐಪಿಎಲ್ನಲ್ಲಿ ಎರಡನೇ ಶತಕ ಪೂರೈಸಿದರು.